ಸರ್, ಇವತ್ತು ಬೆಂಗಳೂರಿಗೆ ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಅನಿಸ್ತಾ ಇದೆ. ಬೇಕಾದ್ರೆ ಗೌರಿ ಕೇಳಿದ್ರೆ, Gauri, how you feeling that you come to Bangalore after long time?
Yeah, ತುಂಬ ಖುಷಿ.
ತುಂಬ ಖುಷಿ ನೋಡಿ, ತುಂಬ ಸಂತೋಷ ಆಗಿದೆ. ಮತ್ತು ಇವತ್ತು ನೋಡಿ ಎಷ್ಟು ಜನ ನನಗೆ ನಮ್ಮ ನಮ್ಮವರೇ ನಮಗೆ ಪ್ರೀತಿ ಕೊಟ್ಟಿದ್ದಾರೆ. ತುಂಬ ನಾನು ಈ ಥರ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. So it was very amazing.
Sir, ಎಷ್ಟೇ ದೂರ ಹೋದ್ರು ನಮ್ಮ ತಾಯ್ನಾಡಿಗೆ ಬಂದ್ಮೇಲೆ ಒಂದು ರೀತಿಯಾದಂತ ಒಂದು ಹೊಸ ಅನುಭವ ಇರುತ್ತೆ ಎಲ್ರಿಗೂ.
Correct correct.
ಸೊ ನಿಮ್ಗೆ ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ ಸರ್?
ಅದು ಪ್ರ ಅದು ನಾನು ಹಾಂಗ್ಕಾಂಗ್ ಫ್ಲೈಟಲ್ಲಿ ಕೂತ್ಕೊಂಡ ತಕ್ಷಣನೇ ನಮಗೆ ಅದು ನಮ್ಮ ಮಸಾಲ ವಾಸನೆ ಎಲ್ಲ ಬರುತ್ತೆ, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ನನ್ನ ಫೀಲಿಂಗ್. ಆಮೇಲೆ ಅದು ಇಂಡಿಯಾಗೆ ಅಥವಾ ಬೆಂಗಳೂರು ಹತ್ರ ಬಂದಂಗೆ ಬಂದಾಗ ಅದು ಸ್ಮೆಲ್ ಜಾಸ್ತಿ ಆಗುತ್ತೆ. ಈ ಒಂಥರ ಮಸಾಲ ಕರಿ ಸ್ಮೆಲ್ಲು, ಸಾಂಬಾರ್ ಸ್ಮೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅಲ್ಲೇ ನನಗೆ ಅಲ್ಲಿಂದನೇ ಖುಷಿ ಸ್ಟಾರ್ಟ್ ಆಗುತ್ತೆ.
ಸರ್, ಈಗ ನೀವು ವಿದೇಶಕ್ಕೆ ಹೋಗಿ, ಆ, ಒಂದು ಭಾರತದ ಪ್ರಜೆಯಾಗಿ ವಿದೇಶಕ್ಕೆ ಹೋಗಿ, ಆ, ನಮ್ಮ ದೇಶದ ಒಂದು ಆ, ಏನೋ ಒಂದು ಆ, ಒಂದು ಏಳಿಗೆನ ನೀವು ಒಂದು ಹೆಸರನ್ನ ಕೀರ್ತಿನ ಆ, ಎತ್ತಿ ಹಿಡ್ದಿದ್ದೀರಾ. ಸೊ ಇವಾಗ ಎಷ್ಟು ಖುಷಿ ಅನ್ನಿಸ್ತಾ ಇದೆ ನಿಮ್ಗೆ?
ಸಾರಿ, ನನಗೆ ನಿಮ್ಮ ಕ್ವಶನ್ ಅರ್ಥ ಆಗಲಿಲ್ಲ ಸ್ವಲ್ಪ.
ಅಂದ್ರೆ ನಿಮ್ಮ ಒಂದು ಬೆಳವಣಿಗೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಬೆಳವಣಿಗೆ ಬಗ್ಗೆ ಅಂದರೆ ಎನಿ ಫೇಲ್ಯೂರ್ ಇದೆ, it's a new learn ಅಂತ ನಾನು ಹೇಳ್ತೇನೆ. ನಾನು ನಾನು ಫೇಲ್ ಆಗಿದ್ದೆ, ನಾನು ಒಂದೇ ಹೊರತಾಗಿ ನಾನು ಸಕ್ಸಸ್ ಆಗಿಲ್ಲ. ಎವ್ರಿ ಸ್ಟೆಪ್ಪಲ್ಲಿ ಕೂಡ ನಾನು ಫೇಲ್ ಆಗಿದ್ದೆ ನಾನು. ಸೊ ಪ್ರತಿಯೊಂದು ಸ್ಟೆಪ್ ಫೇಲ್ ಆದ ತಕ್ಷಣ ಅದೊಂದು I learn something from the failure. So ಅದು ನಂದು ಇದು ಅಂತ ಹೇಳ್ಬೋದು.
ಸರ್, ನೀವು ಕರ್ನಾಟಕದಲ್ಲಿ ಮೊದಲು ಇಲ್ಲಿ ಯಾವ ಭಾಗದಲ್ಲಿ ಇದ್ರಿ, ಯಾವಾಗ ಎಷ್ಟನೇ ಏಜ್ ಅಲ್ಲಿ ಅಲ್ಲಿಗೆ ಹೋದ್ರಿ ಸರ್ ನೀವು ಚೈನಾಗೆ?
Actually basically I'm from Dharwad. ನಮ್ದು ಧಾರವಾಡ ರೀ, ನಾವು ಧಾರವಾಡದವ. ಆಮೇಲೆ in the year two thousand ನಾ ಬೆಂಗಳೂರು ಬಂದೆ. ಸೊ ತ್ರೀ ಇಯರ್ಸ್ ನಾ ಬೆಂಗಳೂರು ಜಾಬ್ ಮಾಡಿ ಟೂ ತೌಸಂಡ್ ತ್ರೀ ನಾನು ಫ್ರಮ್ ಇಂಡಿಯಾದಿಂದ ಇದಕ್ಕೆ ಹೋಗಿದ್ದೆ ಡೆನ್ಮಾರ್ಕ್. ಡೆನ್ಮಾರ್ಕಲ್ಲಿ ಒಂದು six months almost one year ಕೆಲಸ ಮಾಡಿದೆ. ಆಮೇಲೆ ಅಲ್ಲಿಂದ ಚೈನಾಗೆ ಬಂದಿದ್ದು.
ಯು ಕೆಗೂ ಅಲ್ಲಿ ಚೈನಾಗೂ ಏನ್ ಡಿಫ್ರೆನ್ಸ್ ಇರ್ಬೋದು ಸರ್? ಯು ಕೆ ಮೀನ್ಸ್ ಉತ್ತರ ಕರ್ನಾಟಕ.
ತುಂಬ ಡಿಫ್ರೆನ್ಸ್ ಇದೆ, ಲ್ಯಾಂಗ್ವೇಜ್, ಫುಡ್, ಎವ್ರಿ ಸ್ಟೆಪ್ ಇದೆ ಡಿಫ್ರೆಂಟ್.
ಸ್ಟಾರ್ಟಿಂಗ್ ನೀವು ಅಲ್ಲಿಗೆ ಹೋದಾಗ ಇಲ್ಲಿ ಫುಡ್ಡಿಗೂ ಅಲ್ಲಿ ಫುಡ್ಡಿಗೂ ಹೇಗೆ ಅಡ್ಜಸ್ಟ್ ಆದ್ರಿ?
ಸ್ಟಾರ್ಟಿಂಗ್ ತುಂಬ ಪ್ರಾಬ್ಲಮ್ ಆಯ್ತು ನನಗೆ. ಈಗ ಈಗಂದರೆ ಈಗ ಮಳೆ ಬರೋ ವಾತಾವರಣ ಟೈಮಲ್ಲಿ, ಗುಡುಗು ಸಿಡ್ಲು ಸ್ವಲ್ಪ ಮಳೆ ಬರೋ ವಾತಾವರಣದಲ್ಲಿ ನನಗೆ ಮಿರ್ಚಿ ಬಜ್ಜಿ ಟೀ ಕುಡಿಬೇಕು ತುಂಬ ಆಸೆ ಆಗೋದು.
ಓಕೆ,
ಬಟ್ ಅದು ಸಿಗಲ್ಲ ಅಲ್ಲಿ, ಅದು ತುಂಬ ಕಷ್ಟ ಆಗ್ತಾಯಿತ್ತು ನನಗೆ.
ಸಿಗಲ್ಲ.
ಆಮೇಲೆ ಅಂದರೆ ಮಸಾಲ ದೋಸೆ ತಿನ್ನಬೇಕು, ಮಿರ್ಚಿ ಬಜ್ಜಿ ತಿನ್ನಬೇಕು, ತುಂಬಾ ಪ್ರಾ ಇಷ್ಟ ಆಗ್ತಾಯಿತ್ತು. ಬಟ್ ಎಲ್ಲೂ ಸಿಗ್ತಾಯಿದ್ದಿಲ್ಲ. ಸೊ ಆಮೇಲೆ ಆಮೇಲೆ ಅದು ಕನಸಲ್ಲೂ ಬರೋದು ಸ್ಟಾಪ್ ಆಗ್ಬಿಡ್ತು ನನಗೆ.
ಸೊ ಎಷ್ಟು ಟೈಮ್ ಹಿಡಿತು ಸರ್ ನಿಮಗೆ ಅಲ್ಲಿ ಫುಡ್ಡಿಗೆ ಅಡ್ಜಸ್ಟ್ ಆಗೋದಕ್ಕೆ?
ನಾನು ಫುಡ್ಕಿಂತ ಜಾಸ್ತಿ ನಾನು ಅಲ್ಲಿ ಲೋಕಲ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟೆ, ನನ್ನ ರಿಲೇಟೆಡ್ ಟು my job ಅದಕ್ಕೆಲ್ಲ ಕೊಟ್ಟೆ. ಹಾಗಾಗ್ಬಿಟ್ಟು ನಾನು ಈಸಿ ಅಡ್ಜಸ್ಟ್ ಆಗಿಬಿಟ್ಟೆ ಫುಡ್ಗೆ. ನಾನು ಅಂದರೆ ನನಗೆ ಫುಡ್ಡಲ್ಲಿ ಇದೇ ಬೇಕು ಅದೇ ಬೇಕು ಅಂತ ನನಗೆ ಅಷ್ಟು ಇದು ಇಲ್ಲ. ಸೊ ಹಾಗಾಗ್ಬಿಟ್ಟು ನಾನು ವೆರಿ ಈಸಿ. ಅಂದರೆ even Chinese food also very tasty. So if you are ನೀವು ನಾನ್ ವೆಜ್ ತಿಂತಾ ಇದ್ದರೆ will enjoy the Chinese food, ಅದೊಂದಿದೆ.
Pure non veg.
ಹಾಂ,
Pure non vegetarian sir?
ಅಲ್ಲಿ ಹೋಗ್ಬಿಟ್ಟು ಪ್ಯೂರ್ ನಾನ್ ವೆಜ್ ಅದೇ ಅಲ್ಲ, still I maintaining Indian non veg standard.
Sir, ಇನ್ನು ಆ, ನೀವು ಕರ್ನಾಟಕದವರು, ಕನ್ನಡದವ್ರನ್ನ ಮದುವೆ ಆಗ್ತಾನೆ ಚೈನಾದಲ್ಲಿ ಮದುವೆ ಆಗಿದ್ದೀರಿ.
ಹ್ಞೂ
ಏನ್ ಏನ್ ಪ್ರೆಷರ್ ಇತ್ತು ಸರ್? ಏನ್ ಒತ್ತಡ ಇತ್ತು ಅಥವಾ ಏನ್ ಪ್ರೀತಿ ಇತ್ತು? ಅಂದ್ರೆ ನಮ್ ಕನ್ನಡದವ್ರನ್ನ ಮದುವೆ ಆಗ್ತಾನೆ ಅವ್ರನ್ನ, ಅಂದ್ರೆ ಅಲ್ಲಿ ಚೈನಾದವ್ರು ತಾನೇ ಅವರು, ಅವ್ರನ್ನ ಮದುವೆ ಆಗಿದ್ದೀರಲ್ವಾ, ಏನ್ ಪ್ರೀತಿ ಇತ್ತು?
ಅಂದ್ರೆ ಲವ್ ಮ್ಯಾರೇಜ್ ಅಲ್ಲಿ ಮೇಲೆ ಹೇಗೆ ನಿಮ್ಗೆ ಕ್ರಶ್ ಆಯ್ತು?
ಹೌದು, ಆ ರೀತಿ.
ಅದು ಫೀಲಿಂಗ್ಸ್ ಹೇಳೋದು ಕಷ್ಟ ಆಗುತ್ತೆ ನನಗೆ, ಹೇಗೆ ಹೇಳ್ಬೇಕಂತ ಅರ್ಥ ಆಗಲ್ಲ. It's love is blind ಅಂತ ಹೇಳ್ತಾರಲ್ಲ, ಅದೇ ಥರ ಆಯ್ತು. ಹ್ಞೂ
ಮೇಡಮ್, ಗೌರಿ ಮೇಡಮ್ಗೆ ಕನ್ನಡ ಕಲ್ಸಿದೀರಾ ಹೇಗೆ ಸರ್?
ಮೇಡಮ್ ಕನ್ನಡ ಬರುತ್ತಾ?
Uh, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಬರುತ್ತೆ. ಹ್ಞೂ ಇಲ್ಲ ರೀ, ಅವ್ರಿಗೆ ಕನ್ನಡ ಬರಲ್ಲ.
ಸರ್, ನಿಮ್ ಮಕ್ಕಳಿಗೆ ಕನ್ನಡ ಬರುತ್ತೆ ಸರ್?
ಅದೇ ನನಗೆ ಇಲ್ಲ ಅಂತ ಹೇಳೋಕ್ಕೆ ಬೇಜಾರಾಗುತ್ತೆ. ಏನಕ್ಕಂದ್ರೆ ನಮಗೆ ಅಲ್ಲಿ Kannada ಅಥವಾ ಇಂಡಿಯಾದ್ದು ಎಕೋ ಸಿಸ್ಟಮ್ ಅವ್ರ ಎನ್ವೈರ್ಮೆಂಟ್ ಇಲ್ಲ ನಮಗೆ.
他们在问你会不会说。
ಸುತ್ತಮುತ್ತ ಯಾರು ಇಂಡಿಯನ್ಸ್ ಇಲ್ಲ, ಅಕ್ಕಪಕ್ಕ ಮನೆಯಲ್ಲಿ ನೇಬರ್ಸ್ ಇಲ್ಲ, ಅಥವಾ ಅಥವಾ ಪಕ್ಕದ ಏರಿಯಾದಲ್ಲಿ ಯಾರೂ ಇಲ್ಲ, ತುಂಬ ದೂರದಲ್ಲಿದ್ದಾರೆ ಇಂಡಿಯನ್ಸ್. ಸೊ ಹಾಗಾಗ್ಬಿಟ್ಟು ನಮಗೆ ಆ ಥರ ಸಿಗಲಿಲ್ಲ ಅವ್ರಿಗೆ.
ಇನ್ನು ಮಕ್ಕಳನ್ನ ಅಲ್ಲೇ ಸೆಟ್ಲ್ ಮಾಡ್ತೀರಾ ಅಥವಾ ಕರ್ನಾಟಕಕ್ಕೆ ಏನಾದ್ರು ಇಲ್ಲಿಗೆ ಬಂದು ಸೆಟ್ಲ್ ಆಗ್ತೀರಾ?
ಅದು ಅವ್ರ ಮೇಲೆ ಡಿಪೆಂಡ್ ರೀ, ಅವ್ರಿಗೇನು ಆಸೆ ಆಗುತ್ತೆ ಅದು ಅದನ್ನ ನಾನು ಸಪೋರ್ಟ್ ಮಾಡ್ತೇನೆ ಅಷ್ಟೇ.
ಫ್ಯೂಚರ್ ನೀವು ಇಲ್ಲೇ ವರ್ಕ್ ಮಾಡ್ಬೋದಾಗಿತ್ತು. ಸೊ ನೀವು ಕರ್ನಾಟಕ ಬಿಟ್ಟು, ನಮ್ಮ ಇಂಡಿಯಾ ಬಿಟ್ಟು ಚೈನಾದಲ್ಲಿ ಆಯ್ಕೆ ಮಾಡ್ಕೊಳ್ಳೋಕೆ ಏನ್ ಕಾರಣ ಇರ್ಬೋದು?
ನಾನು ಇಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಬಟ್ ತುಂಬ ಏನು ಹೇಗೆ ಹೇಳ್ಬೇಕಂದ್ರೆ it was very hard work ಅದು. ನಾನು ತ್ರೀ ಇಯರ್ಸ್ ತುಂಬ ನಾನು ಸಫರ್ ಆಗಿದ್ದೆ ನಾನು ಬೆಂಗಳೂರಲ್ಲಿ because of low salary ಅಥವಾ ಹಾಗಾಗ್ಬಿಟ್ಟು ನಾನು ಟ್ರೈ ಮಾಡ್ತಾ ಇದ್ದೆ. ನಾನು ಇಲ್ಲಿ ಲೋಕಲ್ ಕಂಪ್ನೀಸು ಟ್ರೈ ಮಾಡ್ತಾ ಇದ್ದೆ, ಆಮೇಲೆ ನಾನ್ ಕನ್ನಡ ಕಂಪ್ನಿ ಅಂದರೆ ನ್ಯೂ ಡೆಲ್ಲಿ, ಬಾಂಬೆ ಎಲ್ಲ ಕಡೆ ಟ್ರೈ ಮಾಡಿದೆ, ಸಿಗಲಿಲ್ಲ ನನಗೆ. ಒಂದು ಡೆನ್ಮಾರ್ಕಿಂದ ಆಫರ್ ಬಂತು. ಸೊ ನಾನು ಡೈರೆಕ್ಟ್ ಇಂಡಿಯಾದಿಂದ ಡೆನ್ಮಾರ್ಕ್ ಹೋದೆ. ಸೊ ಡೆನ್ಮಾರ್ಕಿಂದ ನಾನು ಚೈನಾಗೆ ಬಂದೆ ನಾನು.
ಸರ್, ಈಗ ಮತ್ತೆ ನೀವು ಚೈನಾ ಬಿಟ್ಟು ಭಾರತ ದೇಶಕ್ಕೆ ಆ, ಇಲ್ಲೇ ಸೆಟ್ಲ್ ಆಗ್ತೀನಿ ಅನ್ನೋ ತರ ಇದ್ರೆ ಆಗ್ತೀರಾ ಹೇಗೆ?
ಆ ಥರ ಅಪಾರ್ಚುನಿಟಿ ಸಿಕ್ಕರೆ ಆಗ್ಬಿಡ್ತೀನಿ ನಾನು. <laughs>
ಯಾಕಂದ್ರೆ ನೀವು ಈಗ ಈಗಾಗಲೇ ಬ್ಲಾಗರ್ ಆಗಿ, ಯೂಟ್ಯೂಬರ್ ಆಗಿ ಸಕ್ಸಸ್ ಕಂಡಿದ್ದೀರಾ. ಸೊ ಅದನ್ನೇ ಇಲ್ಲಿ ಈಗ ಡಾಕ್ಟರ್ ಬ್ರೋ ಆಗಿರ್ಬೋದು, ಅವರೆಲ್ಲ ಒಂದು ದೊಡ್ಡ ದೊಡ್ಡ ಹೆಸರನ್ನ ಮಾಡ್ತಾ ಇದ್ದಾರೆ. ಸೊ ಟ್ರಾವೆಲ್ ಬ್ಲಾಗರ್ ಆಗಿ ಆ ರೀತಿ ಏನಾದ್ರು ನಿಮ್ಮ ಆ, ಯೋಜನೆಗಳು, ಐಡಿಯಾಸ್ ಏನಾದ್ರು ಇದೆಯಾ ಆ ರೀತಿ?
ಈ ನಾನು ಯೂಟ್ಯೂಬ್ ಬ್ಲಾಗರ್, ನಾನು ಫುಲ್ ಟೈಮ್ ಬ್ಲಾಗರ್ ಅಲ್ಲ, it's my part time hobby. ನಂದು ಮೇನ್ ಅಂದರೆ ನಂದು ಪ್ರೊಫೆಷನ್ is my ಇದು ಮೇನ್ ಇದು. ನಾನು ನಾನು ಯೂಟ್ಯೂಬ್ ಮೇಲೆ ನಾನು ಡಿಪೆಂಡ್ ಇಲ್ಲ, it's only my. ಅಂದರೆ ಚೈನಾದಲ್ಲಿ ನಮಗೆ ಬೇರೆ ನನಗೆ ಎಂಟರ್ಟೈನ್ಮೆಂಟ್ ಇದು ಎಂಟರ್ಟೈನ್ಮೆಂಟ್ ಸಿಗಲ್ಲ ಅಲ್ಲಿ. ಇಲ್ಲಿ ನೋಡಿ, ನೀವು ಇಂಡಿಯಾದಲ್ಲಿ, ನೀವು ಅಲ್ಲಿ ಇಲ್ಲಿ ಬ್ಯಾಂಗ್ಳೂರಲ್ಲಿ ಪ್ರತಿ ವಾರ ನಿಮ್ಗೊಂದು ಏನೊಂದು ಫಂಕ್ಷನ್ ಇರುತ್ತೆ, ಯಾರ್ದೋ ಒಬ್ರದ್ದು ಮದುವೆ ಇರುತ್ತೆ, ಬರ್ತ್ಡೇ ಇರುತ್ತೆ, ನೀವು ಫುಲ್ ಎಂಜಾಯ್ ಮಾಡ್ತೀರಾ. ಅದು ನನಗೆ ಸಿಗ್ತಾ ಇಲ್ಲ ಅಲ್ಲಿ. ಆಮೇಲೆ ಇಲ್ಲಿ ನಿಮಗೆ ಎಂಟರ್ಟೈನ್ ಎಂಟರ್ಟೈನ್ಮೆಂಟು ತುಂಬ ಇದೆ, ಟಿ ವಿ ಚಾನಲ್ಸ್ ಇದೆ, ಆಮೇಲೆ ಮೂವೀಸ್ ಎಲ್ಲ ಬರುತ್ತೆ, ಅದೆಲ್ಲ ನಂಗೆ ಅಲ್ಲಿ ಸಿಗಲ್ಲ. So to keep me busy myself, so ನನ್ನ ಫೋಟೋಗ್ರಫಿ ನನ್ನ ಹಾಬಿ ಇದೆ, ಫೋಟೋ ಆ್ಯಂಡ್ ವಿಡಿಯೋಗ್ರಫಿ ನನ್ನ ಹಾಬಿ ನಂದು. ಸೊ ಅದೇ ನನ್ನ ಹಾಬಿನ ಇದು ಯೂಟ್ಯೂಬಲ್ಲಿ ನಾನು ಕನ್ವರ್ಟ್ ಮಾಡಿ ಇಟ್ಕೊಂಡ್ಬಿಟ್ಟೆ ನಾನೀಗ ಅದನ್ನೇ.
ಫುಲ್ ಟೈಮ್ ಆಗಿ ಯೂಟ್ಯೂಬರ್ ಆಗಿ ಕಂಟಿನ್ಯೂ.
ಆದ್ರೆ ಆ, ಈಗ
ಇಲ್ಲ ರೀ, ಫುಲ್ ಟೈಮ್ ಇಲ್ಲ, ಆಗಲ್ಲ ಇದು ನನಗೆ. ಅದೇ ಹಾಬಿ, ಎಲ್ಲಿ ಪಾರ್ಟ್ ಟೈಮ್.
ಸರ್, ಈಗ ನೀವು ಒಬ್ಬ ವ್ಲಾಗರ್ ಆಗಿದ್ದೀರಿ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿರ್ತಕ್ಕಂಥ ಡಾಕ್ಟರ್ ಬ್ರೋ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಹ್ಞೂ ಹ್ಞೂ ಡಾಕ್ಟರ್ ಬ್ರೋ ಇಂದ ನಾವು ಕಲಿಬೇಕು. Because ನೋಡಿ, ಅವರು is a very young and energetic. ಹ್ಞೂ is a plus twenty three ಏನೋ ಇದೆ ಅವ್ರದ್ದು ಏಜು. ಆಮೇಲೆ ಅವರು ತುಂಬ ಕಷ್ಟಪಡ್ತಾರೆ ಬೇರೆ ಬೇರೆ ಕಂಟ್ರಿಗೆ ಹೋಗ್ಬಿಟ್ಟು. ಅಂದರೆ ಅಷ್ಟು ಈಸಿ ಇಲ್ಲ ಅದು. ಒಂದು ಕಂಟ್ರಿ ಬಿಟ್ಟು ಇನ್ನೊಂದು ಕಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಬ್ಲಾಗ್ ಮಾಡ್ತೀನಿ ಅಂದರೆ ಅಷ್ಟು ಈಸಿ ಇಲ್ಲ. ಯಾಕಂದರೆ ಅಲ್ಲೆಲ್ಲ ಡಿಫಿಕಲ್ಟೀಸ್ ಎಲ್ಲ ಫೇಸ್ ಮಾಡೋ ಫೇಸ್ ಮಾಡಬೇಕು ಅವರು. ಅಲ್ಲಿ ಪ್ಲಸ್ ಪಾಯಿಂಟ್ಸ್ ಇರುತ್ತೆ, ಮೈನಸ್ ಪಾಯಿಂಟ್ಸು ಇರುತ್ತೆ. ಸೊ ಅಷ್ಟು ಅವ್ರು ತುಂಬ ಕಷ್ಟಪಟ್ಟು, is very struggling, so we have to learn from him.
ಇನ್ನು ಸರ್, ನಮ್ಮ ಕನ್ನಡದ ಸಿನಿಮಾಗಳನ್ನ ನೀವು ಅಲ್ಲಿ ಕೂಡ ನೋಡ್ತೀರಾ ಹೇಗೆ?
ಕನ್ನಡ ಮೂವೀಸ್ ನಾನು ಬರೀ ಆನ್ಲೈನಲ್ಲಿ ನೋಡೋದು. ಯಾಕಂದರೆ ಅಲ್ಲಿ ಇದುವರೆಗೂ ಯಾವುದು ಕನ್ನಡ ಮೂವಿ ರಿಲೀಸ್ ಆಗಿಲ್ಲ ಅಲ್ಲಿ. ಅಂದರೆ ಕೆಲವೊಂದು ಹಿಂದಿ ಮೂವೀಸ್ ರಿಲೀಸ್ ಆಗಿದೆ. ಹಿಂದಿ ಅದು ಬಾಹುಬಲಿ ತೆಲುಗು ಮೂವಿ, ಬಟ್ ಅದು ಹಿಂದಿ ವರ್ಷನಲ್ಲಿ ರಿಲೀಸ್ ಆಗಿದೆ. ಆಮೇಲೆ ಅಮೀರ್ ಖಾನ್ ಕೆಲವೊಂದು ಮೂವೀಸ್ ಎಲ್ಲ, ದಂಗಲ್ ಅದೆಲ್ಲ ರಿಲೀಸ್ ಆಗಿದೆ.
ಕನ್ನಡದಲ್ಲಿ ಯಾವ ಸ್ಟಾರ್ದು ಹೆಚ್ಚಾಗಿ ನೋಡ್ತೀರಾ ಸಿನಿಮಾಗಳನ್ನ?
ನನಗೆ ಇತ್ತೀಚ ಇತ್ತೀಚೆಗೆ ನನಗೆ ಕನ್ನಡ ವಿಲನ್ಸ್ ತುಂಬ ಇಷ್ಟ ಆಗ್ತಿದ್ದಾರೆ. For example, Vajramuni is become my most favourite actor ನಾವು ಇವಾಗ ರೀಸೆಂಟ್ಲಿ. ಯಾಕಂದರೆ ಅವ್ರು ಆ್ಯಕ್ಟಿಂಗ್ ಮಾಡೋದು, ಅವ್ರ ಡ್ರೆಸ್ಸಿಂಗ್ಸ್, ಫೇಶಿಯಲ್ ಎಕ್ಸ್ಪ್ರೆಷನ್, ಅದು ತುಂಬ ನನಗೆ ಇಷ್ಟ ಆಗ್ತಾ ಇದೆ.
ಪ್ರೆಸೆಂಟ್ ಆಗಿ ಯಾವ ವಿಲನ್ ಮೇಲೆ ಕ್ರಶ್ ಆಗಿದೆ ನಿಮಗೆ?
ಪ್ರೆಸೆಂಟ್ ವಿಲನ್ ಅಂದರೆ ವಜ್ರಮುನಿನೇ ಅಂತ ಹೇಳ್ತೀನಿ ನಾನು.
ಸರ್ ಈಗ
<laughs> He has become my very favourite. ಹಾಂ ಹಾಂ ಹ್ಞೂ
ಸರ್ ಈಗ ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ತುಂಬಾನೇ ಹೆಸರು ಮಾಡ್ತಾ ಇದೆ. ಸೊ ನಿಮ್ಗೇನಾದ್ರು ಅವಕಾಶ ಬಂದ್ರೆ ಬಿಗ್ ಬಾಸ್ ಶೋ ಹೋಗ್ತೀರಾ ಹೇಗೆ?
ದಯವಿಟ್ಟು ಮಾಡಬೇಕು. <laughs>
ಅದು ಬರಲಿ, ಅದು ಫೇಸ್ ಮಾಡ್ತೀನಿ ನಾನು.
ಅಲ್ಲ, ಹೋಗ್ತೀರಾ?
ವಾ.
ಅದು ಬರಲಿ, ಬಂದಮೇಲೆ ನಾನು ಅದನ್ನು ಫೇಸ್ ಮಾಡ್ತೀನಿ ನಾನು. ಓಕೆ. ಹ್ಞೂ
ಅಲ್ಲ, ಹೋಗೋ ಇಂಟೆನ್ಷನ್ ಏನಾರ ಇದೆಯಾ ನಿಮ್ಮ ಮೈಂಡ್ ಅಲ್ಲಿ ಆಫರ್ ಸಿಕ್ಕಿದ್ರೆ?
ಆಫರ್ಸ್ ಬಂದ್ರೆ?
ಅಂದರೆ ಇಂಟೆನ್ಷನ್ ಇದೆ, ಬಟ್ ಅದು ನನ್ನ ಪ್ರೊಫೆಷನ್ಗೆ ಡಿಸ್ಟರ್ಬ್ ಆಗಬಾರ್ದು. Because my profession is my one of my part of my life ಅಲ್ಲ. ಸೊ ಅದಕ್ಕೆ
ಈ ಬಾರಿ ಈ ಬಾರಿ ಬಿಗ್ ಬಾಸ್ ಏನಾದ್ರು ನೋಡಿದ್ರಾ ಸರ್ ನೀವು?
ನಾನು ಇದುವರೆಗೂ ಒಂದು ಬಿಗ್ ಬಾಸ್ ನೋಡಿಲ್ಲ ನಾನು. ಅದು ಹೇಳ್ದೆ, ನಂಗೆ ಸಿಗಲ್ಲ ರೀ ಅದೆಲ್ಲ.
ಯಾ ಯಾ
ನನಗೆ ಅದು ಅದೇ ಹೇಳ್ದಲ್ಲ, ನನಗೆ ಅಲ್ಲಿ ಎಕೋ ಸಿಸ್ಟಮ್ ಇಲ್ಲ ಇಂಡಿಯಾದ್ದು ಅಥವಾ Indian culture, Kannada eco system ಇಲ್ಲ ನನಗೆ ಅಲ್ಲಿ. ನಾನು ವರ್ಕ್ ಮಾಡೋ ಎನ್ವಿರಾನ್ಮೆಂಟು ಅಥವಾ ನಾನ್ ವರ್ಕಿಂಗ್ ಎನ್ವಿರಾನ್ಮೆಂಟು, ಆಮೇಲೆ ಫ್ರೆಂಡ್ಸು ಅಲ್ಲೆಲ್ಲ ಇದು ಯಾರೂ ಇಲ್ಲ. ಕನ್ನಡದವ್ರು ಇದ್ದಾರೆ, ತುಂಬ ಕಡಿಮೆ ಇದ್ದಾರೆ, ತುಂಬ ದೂರ ಇದ್ದಾರೆ ಅವರು.
ಸಾಕಷ್ಟು ಭಾರತೀಯರು ಕೂಡ ಅಲ್ಲಿ ಇದ್ದಾರೆ ಅಂತ ಅವ್ರನ್ನ ಏನಾದ್ರು ಮಾತಾಡ್ಸಿದ್ರ?
ಅದು ಇದೆ. ಕೆಲವೊಬ್ಬರು, ಒಬ್ಬರು ತಮಿಳ್ನಾಡ್ದವ್ರು ಒಬ್ಬರು ನಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ, close friend, almost like twenty years ಆಯಿತು. ಇನ್ನೊಬ್ಬರು ಆಂಧ್ರದವ್ರು ಇದ್ದಾರೆ. So we once in a week ನಾವು ಗೆಟ್ ಟುಗೆದರ್ ಮಾಡ್ತಾ ಇರ್ತೀವಿ. So will be having a weekend parties.
Sir, ಇನ್ನು ನೀವು ಇಲ್ಲಿಗೆ ಬೆಂಗಳೂರಿಗೆ ಬಂದಾಗ ಸ- ತಕ್ಷಣ ತುಂಬಾ ಜನ ಕನ್ನಡಿಗರು ನಿಮಗೆ ಪ್ರೀತಿಯನ್ನ ಕೊಟ್ಟಿದ್ದಾರೆ, ಇಷ್ಟು ಜನ ಎಲ್ಲ ಮುತ್ಕೊಂಡಿದ್ದಾರೆ. ಇವ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಿ ಸರ್ ಕನ್ನಡಿಗರ ಬಗ್ಗೆ?
ಏನಂತ ಹೇಳಿ, ಅದು ನನ್ನ ಹೃದಯ ಅಂತ ಹೇಳ್ಬೋದು ನಾನು ಅಷ್ಟೇ. It's it's part of my heart ಅಂತ ಹೇಳ್ತೀನಿ ನಾನು. ದೇವರು ನನಗೆ ದೊಡ್ಡದು ಹೃದಯ ಕೊಟ್ ಕೊಟ್ಟಿದ್ದಾನೆ. So it's all part of my heart ಅಂತ ಹೇಳಿ ನಾನು ಹೇಳ್ತೇನೆ.
So question finish?
Okay madam.
It's for you, question is for you ನಾವು.
Ah, ah, for me, ah. <laughs>
Sir actually Indian ಆಗಿದ್ರು. ಸೊ ಅವ್ರ ಜೊತೆ ನೀವು ಪ್ರೀತಿ ಮಾಡಿ ಆ, ಮದ್ವೆ ಆಗಿದ್ರಿ.
咋说啥？
ಸೊ ಯಾ ಯಾಕೆ ಅವ್ರನ್ನ ಮದ್ವೆ ಆಗ್ಬೇಕು ಅಂತ ಅನ್ನಿಸ್ತು ನಿಮ್ಗೆ?
ಸೂಪರ್ ಆಗಿದ್ದಾರೆ ನೋಡಕ್ಕೆ ಅದಕ್ಕೆ.
ಅಲ್ಲ ರೀ, ಅದು ಇಟ್ಸ್ ಏನಂದ್ರೆ it's a very good question. I don't have good answer for it. ಅದು ಒಂದು ಲವ್ is blind ಅಂತ ಹೇಳ್ತಾರಲ್ಲ, ಸೊ ಅದು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್. ಸೊ ಇನ್ನೊಂದು ನಾನು ಏನು ಮೆಸೇಜ್ ಕೊಡ್ತೇನೆ ಅಂದರೆ, living happily together the biggest culture in this world. So ಆ ಕಲ್ಚರ್ನ, ಹ್ಯಾಪಿಲಿ ಆಗಿರೋ ಕಲ್ಚರ್ನ ನಾವು ರೆಸ್ಪೆಕ್ಟ್ ಮಾಡಿದರೆ, ಅಂದರೆ ಎಂಟೈರ್ ವರ್ಲ್ಡ್ನ ನಾವು ಹ್ಯಾಪಿಯಾಗಿ ಇಟ್ಕೋಬೋದು ಅಂತ ನಾನು ಹೇಳ್ಬೋದು. ಅಂದರೆ ಮಧ್ಯದಲ್ಲಿ ನಮಗೆ ಯಾವುದೋ ಜಾತಿ, ಧರ್ಮ, ಯಾವುದೋ ಡಿಸ್ಕ್ರಿಮಿನೇಷನ್ ಇಲ್ಲ, ಯಾವುದೋ ರೇಸಿಸಮ್ ಇಲ್ಲ.
ಯಾಕಂದ್ರೆ
So living happily together the biggest culture. So we both respect, ಅದಕ್ಕೆ ನಾವು ರೆಸ್ಪೆಕ್ಟ್ ಮಾಡ್ತೀವಿ ನಾವು.
ಯಾಕಂದ್ರೆ ಭಾರತದಲ್ಲಿ ಅಂತಂದ್ರೆ ಆ, ಧರ್ಮ ಆಗ್ಲಿ, ಕಲ್ಚರ್ ಆಗ್ಲಿ, ಅವ್ರ ಕಲ್ಚರ್ ಬೇರೆ ನಮ್ ಧರ್ಮ ಬೇರೆ ಅಂತ ತುಂಬಾನೇ ಮದ್ವೆ ಆಗೋದಕ್ಕೆ ತುಂಬಾನೇ ಅಡೆತಡೆ ಇರುತ್ತೆ.
ಇದೆ.
ಬಟ್ ಅಲ್ಲಿ ಯಾವ ರೀತಿ ಇರ್ತಿತ್ತು ಇರ್ತಿತ್ತು ಸಿಚುವೇಶನ್?
ಅಂದರೆ ಅಲ್ಲಿ ಅವ್ರದ್ದು ಕಲ್ಚರ್ ಇದೆ, ನಾವು ಅವ್ರದ್ದು ನಮ್ಮ ಥರನೇ ಇಂಡಿಯನ್ ಟೈಪೇ ಇದ್ದಾರೆ ಅವ್ರಿಗೂ. ಅದು ಇದೆ ಒಂಥರ ಫ್ಯಾಮ್ಲಿ ಯೂನಿಯನು, ಸೋಷಿಯಲಿಸಮ್ ಎಲ್ಲ ಸ್ವಲ್ಪ similar similar to Indian culture ಇದೆ. But she is adapted to my culture. ನಾನು ಅವ್ರ ಕಲ್ಚರ್ಗೂ ರೆಸ್ಪೆಕ್ಟ್ ಮಾಡ್ತೀನಿ, ಅವಳು ನನ್ನ ಕಲ್ಚರ್ಗೆ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಇವತ್ತು ನೀವು ನೋಡ್ಬೋದು. <laughs>
ಗೌರಿ ಮೇಡಮ್, ಇನ್ನು ಕನ್ನಡಿಗರ ಈ ಒಂದು ಪ್ರೀತಿ ಬಗ್ಗೆ, ಕನ್ನಡಿಗರ ಬಗ್ಗೆ ಏನ್ ಹೇಳ್ತೀರಾ?
So what you want to say about the the Kannada people?
Tell about Kannada people.
Kannada people, um, Tomba friendly and very uh kind-hearted. <laughs>
ಅವಳಿಗೆ ನಿಮ್ದು ಕಮೆಂಟ್ಸ್ ಓದೋದು ಅವಳೇ ಜಾಸ್ತಿ ಓದೋದು. ಕನ್ನಡ ಕಮೆಂಟ್ಸು ಮ್ಯಾಕ್ಸಿಮಮ್ ಅವಳೇ ಓದ್ತಾಳೆ ಕಮೆಂಟ್ಸ್. ಅವಳೇ ನನಗೆ ಹೇಳ್ತಾಳೆ, ಈ ಥರ ರಿಪ್ಲೈ ಕೊಡು, ಈ ಥರ ರಿಪ್ಲೈ ಕೊಡು ಅಂತ ಅವಳೇ ಹೇಳೋದು. ಕೆಲವೊಂದು ಸಲ ಅವಳೇ ರಿಪ್ಲೈ ಮಾಡ್ತಾಳೆ. ಹ್ಞೂ
ಕನ್ನಡದ ಹಾಡು ಯಾವ್ದಾದ್ರು ಆಡ್ಬೋದಾ ನೀವು?
Song, Kannada song.
You can sing Kannada song, you can try.
Uh, uh, which one?
ಹುಟ್ಟಿದರೆ ಕನ್ನಡ ನಾಡಲ್ಲಿ.
ಅದು ಇಲ್ಲ, ಒಂದು ನಿಮಿಷ ಪಾಸ್ ಮಾಡಿ.
ಆಡ್ಸಿ, ಸಖತ್ತಾಗಿರುತ್ತೆ.
<laughs> Only one.
ಹಾಂ, okay okay no problem.
<laughs> No, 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 no,
Try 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 try.
no, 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 no.
ಅವಳು ನಾಚ್ತಾ ಹೇಳ್ಸಿದ.
Next time, let me prepare. <laughs> Um,
No, just try, just try, just just one sentence.
say, say again. Oh, this one. Okay.
Ah, okay, come on.
If I wrong, <laughs>
Then they will support you. Mm.
um,
Okay, one, two, three, go.
L O V E E W.
Geet.
<laughs>
ನೋವೆಲ್ಲ ನನಸಾಗಲಿ.
Thank you, thank you, thank you, thank you, thank you, thank you. <laughs>
ಇಲ್ಲ, ಅವ್ರು ಮೇಂಟೈನ್ ಮಾಡ್ತಾರೆ ಅದು.
ಸರ್, ಈಗ ನಿಮ್ಮ ಮಕ್ಕಳು ಅವರು ಚೀನಾದಲ್ಲೇ ಕ- ಜನಿಸಿದ್ರು ಕೂಡ ಭಾರತದ ಮೇಲೆ ಆ, ಒಂದು ಪ್ರೀತಿ ಇದ್ದೇ ಇರುತ್ತೆ. ಅವ್ರಿಗೆ ಒಂದು ಭಾರತದ ಬಗ್ಗೆ ಅವ್ರಿಗೆ ಏನ್ ಯಾವ ರೀತಿ ಹೇಳ್ಕೊಡ್ತಿದ್ರ ಅವ್ರಿಗೆ ಹೇಗೆ?
ಅಂದ್ರೆ ಅವ್ರು ಎರಡು ಕಂಟ್ರಿನ ತುಂಬ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಚೈನಾ ಬಗ್ಗೆ ಅಗೇನ್ಸ್ಟ್ ಹೇಳಿದ್ರು ಅವ್ರಿಗೆ ಸಿಟ್ಟು ಬರುತ್ತೆ, ಇಂಡಿಯಾ ಬಗ್ಗೆ ಅಗೇನ್ಸ್ಟ್ ಹೇಳಿದ್ರು ಅವ್ರಿಗೂ ಸಿಟ್ಟು ಬರುತ್ತೆ. ಸೊ there very balance ಆಗಿ ಮೇಂಟೈನ್ ಮಾಡ್ತಾ ಇದ್ದಾರೆ.
ಹೌದು ಹೌದು, ಇರ್ಬೇಕು.
ಅದು ಒಂದು ಎಕ್ಸಾಂಪಲ್ ಹೇಳ್ತೇನೆ ನಾನು. ಇವನಿಗೆ ಸುಮ್ಮನೆ ಹಂಗೆ ಕುತ್ಕೊಂಡಲ್ಲಿ ಅವರು ಟೀಚರ್ ಯಾರೋ ಕೇಳಿದ್ರು, ಅವಾಗ ಸ್ವಲ್ಪ ನಮಗೆ ನಮ್ಮ ಕಂಟ್ರಿಗೆ ಇವ್ರ ಕಂಟ್ರಿಗೆ ಸ್ವಲ್ಪ ಕ್ಲಾಶ್ ಆಯಿತು. ಅವ್ರು ಕೇಳಿದ್ರು, ಇನ್ ಕೇಸ್ ವಾರ್ ಆದರೆ ಯಾರಿಗೆ ಸಪೋರ್ಟ್ ಮಾಡ್ತೇನೆ ನೀನಂತ. ಅವನು ಏನು ಹೇಳ್ದಾಗ ಅಂದರೆ, ಎರಡು ಕಂಟ್ರಿಗೂ ನಾನು ಸಪೋ ಸಪೋರ್ಟ್ ಮಾಡಲ್ಲ, ವಾರ್ ಆಗಲ್ಲ, think positive and be positive ಅಂತ ಅವ್ನು ರಿಪ್ಲೈ ಹೊಡೆದ.
ಅಲ್ಲಿ ಯಾವ ರೀತಿ ಇದೆ ಸರ್ ಎಜುಕೇಶನ್ ಸಿಸ್ಟಮ್ ಅನ್ನೋದು ಯಾವ ರೀತಿ ಇದೆ ಅಲ್ಲಿ?
ಯಾವ ರೀತಿ ಅಂತ ಹೇಳ್ಬೋದಂದ್ರೆ, ಇವಳು ನೋಡಿ ಟೆಂತ್, ಈಗ ಇವಳದು ಟೆಂತ್ ಅಂದರೆ ಫಸ್ಟ್ ಸೆಮಿಸ್ಟರ್ ಮುಗೀತು. ಎಲ್ಲ ಸೆಮಿಸ್ಟರ್ ಸಿಸ್ಟಮ್ ಇದೆ ಅಲ್ಲಿ, ರೈಟ್ ಫ್ರಮ್ the first ಸ್ಟ್ಯಾಂಡರ್ಡಿಂದ ಇಟ್ಕೊಂಡು ಅಂಟಿಲ್ ಯೂನಿವರ್ಸಿಟಿವರೆಗೂ ಎಲ್ಲ ಸೆಮಿಸ್ಟರ್ ಸಿಸ್ಟಮು. ಸೊ ಇವಳಿಗೆ ಟೆಂತ್ ಫಸ್ಟ್ ಟರ್ಮ್ ಮುಗೀತು, ಅಂದರೆ ಫಸ್ಟ್ ಸೆಮಿಸ್ಟರ್ ಮುಗೀತು. ಸೊ ಈಗ ಟೆಂತ್ ಸೆಕೆಂಡ್ ಟರ್ಮಿಂದ they have to select subject. ಅಂದರೆ ನಾವು ಟೆಂತ್ ಮುಗಿದ ತಕ್ಷಣ ನಾವು ಫಸ್ಟ್ ಪಿ ಯು ಸಿಗೆ ನಾವು ಯಾವ ಥರ ನಾವು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊತೀವಲ್ಲ, ಅದೇ ಥರ she has to select a subject ಮುಂದೆ ಟೆಂತ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಟರ್ಮಿಂದ. So she is interested in physics, chemistry, geography, right, geography, mathematics ಇದೆಲ್ಲ ಕಂಪಲ್ಸರಿ. ಅಂದರೆ ಇವಳು ಚಾಯ್ಸ್ ಮಾಡಿದಾಳೆ. Chinese and English are compulsory language.
Mathematics also.
Oh, mathematics also, mathematics also, right? It's compulsory, right?
Mm.
You say what are what are what are the languages you selected? Yeah, English. English, then
No.
Chinese, then mathematics. ಪಾಪ ಅವಳು ನಾಸ್ತಾ ಬಿಡಿ.
ಸರ್, ಈಗ ಸ್ಪೋರ್ಟ್ಸ್ ಅಲ್ಲಿ ತುಂಬಾನೇ ಮುಂದಿದೆ ಚೈನಾ.
ಹ್ಮ್
ಒಲಿಂಪಿಕ್ಸ್ ನಲ್ಲಿ ಆ, ತುಂಬಾನೇ ಮೆಡಲ್ಸ್ ನ ಆ, ಜಾಸ್ತಿ ಪಡ್ಕೊಳ್ಳುತ್ತೆ ಕಂಪೇರ್ ಟು ಬೇರೆ ನೇಷನ್ಸ್ ಗೆಲ್ಲ ಹೋಲಿಸಿದ್ರೆ.
ಹ್ಮ್
ಸೊ ಅಲ್ಲಿ ಯಾವ ರೀತಿ ಸ್ಪೋರ್ಟ್ಸ್ ಗೆ ಎಷ್ಟು ಪ್ರಯಾರಿಟೀಸ್ ಕೊಡ್ತಾ ಇದ್ದಾರೆ
ಅಂದರೆ sports also is a part of one subject.
Mm.
ಈಗ ನಿಮಗೆ ಈಗ ಪ್ರೈಮರಿ ಸ್ಕೂಲ್ ಆಯಿತು until senior school, right? Sports ಇದೆ ಪಾರ್ಟ್ ಆಫ್ ಒನ್ ಸಬ್ಜೆಕ್ಟ್. ಈಗ ಮ್ಯಾಥಮೆಟಿಕ್ಸು, ಆಮೇಲೆ ಇಂಗ್ಲೀಷು, ಸೋಷಿಯಲ್ ಸ್ಟಡೀಸ್ ಯಾವ ಥರ ಇರುತ್ತಲ್ಲ, ಸ್ಪೋರ್ಟ್ಸ್ ಅನ್ನೋ ಸಬ್ಜೆಕ್ಟ್ ಇರುತ್ತೆ. ಅದನ್ನು ಕಂಪಲ್ಸರಿ ಅವ್ರು ಪಾಸ್ ಆಗಲೇಬೇಕು. ಅಂದರೆ ಇಷ್ಟು ನಿಮಿಷದಲ್ಲಿ ಒಂದು ಇಷ್ಟು ಕಿಲೋಮೀಟರ್ಸ್ ಓಡಲೇಬೇಕು, ಇಷ್ಟು ಜಂಪ್ ಮಾಡಬೇಕು, ಸ್ಕಿಪ್ಪಿಂಗ್ ಮಾಡಬೇಕು, ಹೈ ಜಂಪ್ ಅದೆಲ್ಲ ಇದೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಕೆಲವು ಜನ ರನ್ನಿಂಗಲ್ಲಿ ಗುಡ್ ಇರ್ತಾರೆ, ಕೆಲವೊಬ್ರು ಜನ ಜಂಪಿಂಗಲ್ಲಿ ಇರ್ತಾರೆ. ಸೊ ಎನಿ ಒನ್ ಸ್ಪೋರ್ಟ್ ಆಕ್ಟಿವಿಟಿಯಲ್ಲಿ ಅವ್ರು certain criterias they have to full pass ಆಗಬೇಕು, ಕ್ಲಿಯರ್ ಆಗಬೇಕು. It is come
sir? ಈಗ ಆ, ಮದುವೆ ಆಗಿದ್ದೀರಿ ಆ, ಇವ್ ನೀವಿಬ್ರು. ಸೊ ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು ನಿಮ್ಮಿಬ್ರಲ್ಲಿ?
who propose? I think Gauri propose me, right?
<laughs> Okay.
<laughs> You propose or I propose you?
<laughs> Uh, forgot.
ನಾವು ಭಗವಂತ ಅದು ಇಬ್ಬರು ಸರಿ ಆಯ್ತು ಸರ್ ಅದು.
<laughs>
ಹಾಂ ಹ್ಞೂ
ಸೊ ಇದು ವ್ಯಾಲೆಂಟೈನ್ಸ್ ವೀಕು, ನಮ್ಮ ವೀಕ್ಷಕರಿಗೋಸ್ಕರ ಒನ್ಸ್ ಮೋರ್ ಪ್ರಪೋಸ್ ಮಾಡ್ಬೋದಾ ಇಬ್ರಲ್ಲೊಬ್ರು?
ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್.
ಹಾಂ ನಾನೇ ಮಾಡ್ತೇನಲ್ಲ. You want you want propose me or shall I propose you?
Uh,
Because the Valentine's Day is coming, they asking us to propose again.
no, that's Western style. We are maintain uh, Indian style. <laughs>
ಅಂದ್ರೆ ವ್ಯಾಲೆಂಟೈನ್ಸ್ ಡೇ ವೆಸ್ಟರ್ನ್ ಇದು ಆಯ್ತದು. ನಮ್ ನಮ್ದು ಇಂಡಿಯನ್ ಸ್ಟೈಲಲ್ಲಿ ಎವ್ರಿ ಡೇ ಇದೆ ವ್ಯಾಲೆಂಟೈನ್ಸ್ ಡೇ ಅಂತ ಅವಳದು ಮೀನಿಂಗ್. ಅಂದ್ರೆ every day we are proposing, every day we are loving. Hmm
Sir, ಈಗ ರಾಮ ಮಂದಿರ ಆಗಿದೆ.
hmm
ಸೊ ಎಲ್ಲರೂ ದೇಶ ವಿದೇಶಗಳಿಂದ ರಾಮ ಮಂದಿರ ನೋಡೋದಕ್ಕೆ ಹೋಗ್ತಾ ಇದ್ದಾರೆ. ಸೊ ನೀವೇನಾದ್ರು ವಿಸಿಟ್ ಮಾಡ್ತೀರಾ? ಅದ್ರ ಬಗ್ಗೆ ನಿಮ್ಮ ಮಕ್ಕಳಿಗೆ ಏನಾದ್ರು
ಡೆಫಿನೆಟ್ಲಿ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಇದೆ ನನ್ನ ಪ್ಲಾನ್. ಅಯೋಧ್ಯೆಗೆ ನಾನು ಹೋಗಲೇಬೇಕು, ಅದು ಪ್ಲಾನ್ ಇದೆ ನಂದು. ಅದು ನೆಕ್ಸ್ಟ್ ಇಯರ್ ಬರ್ಬೇಕಾದ್ರೆ ನಂದು ಅದು ಇದೆ ನಂದು. ಬಟ್ ಈ ಇಯರಲ್ಲಿ ನನಗೆ ತುಂಬ ಲಿಮಿಟೆಡ್ ಹಾಲಿಡೇ ಇತ್ತು, ಓನ್ಲಿ ಟೂ ವೀಕ್ಸ್ ಇತ್ತು. ಸೊ ಹಾಗಾಗಿ ನಾನು ಅದನ್ನು ಹಾಕ್ಕೊಂಡಿಲ್ಲ plan. So next year definitely ಅಲ್ಲಿ ಗೋ ಫಾರ್ ಅಯೋಧ್ಯ.
ಸರ್, ಈಗಿರೋ ಹಾಲಿಡೇಲಿ ಎಲ್ಲೆಲ್ಲಿ ಪ್ಲಾನ್ ಹಾಕಿದ್ದೀರಾ?
ನಾನು ಬಂದಿದ್ದು ಲಾಸ್ಟ್ ಫ್ರೈಡೇ. ಸೊ ಊಟಿ ಮುಗಿಸ್ಕೊಂಡ್ವಿ. ಊಟಿ ಏನಕ್ಕೆ ಹಾಕಿದೆ ಅಂದರೆ ಅದು it's very near by. So ಒಂದು ಫೈವ್ ಅವರ್ಸಲ್ಲಿ ರೀಚ್ ಆಗಿಬಿಡ್ತೀವಿ. ಸೊ ಆನ್ the way ಊಟಿಯಲ್ಲಿ beautiful spots are there. ನಮಗೆ ಇಲ್ಲಿಂದನೇ ಬೆಂಗಳೂರಿಂದ ಸ್ಟಾರ್ಟ್ ಆಗಿಬಿಡುತ್ತೆ. ತುಂಬ ಒಳ್ಳೆ ಹೈವೇ ಇದೆ, ಅಲ್ಲಿ ಬಂಡೀಪುರ್ ಫಾರೆಸ್ಟ್ ಎಲ್ಲ ಬರುತ್ತೆ. That is very interesting. So ಹಾಗಾಗ್ಬಿಟ್ಟು ನಾನು ಊಟಿ ಚಾಯ್ಸ್ ಮಾಡಿದೆ. ಸೊ ಊಟಿಯಲ್ಲಿ ಒಂದು ತ್ರೀ ಫೋರ್ ಡೇಸ್ ಇದ್ಬಿಟ್ಟು ನಾವು ಮತ್ತೆ welcoming we went to Mysore. So ಅಲ್ಲಿ ಮೈಸೂರು ಪ್ಯಾಲೇಸ್ ಎಲ್ಲ ನೋಡಿಕೊಂಡು, ಯಾಕಂದ್ರೆ ಮಗಳಿಗೆ ತುಂಬ ಇಂಟ್ರೆಸ್ಟ್ ಇತ್ತು ಮೈಸೂರು ಪ್ಯಾಲೇಸ್ ಅಂತ. ಇವಳಿಗೆ ತುಂಬ ಇಂಡಿಯಾದ ಬಗ್ಗೆ, ಇಂಡಿಯಾ ಕಲ್ಚರ್ ಬಗ್ಗೆ ಇವಳು ತುಂಬ ಇಂಟ್ರೆಸ್ಟ್ ಇದೆ. ಸೊ ಅವಳು ಫ್ರೀ ಟೈಮಲ್ಲಿ ಅವಳು ಲೈಬ್ರರಿಗೆ ಹೋಗ್ಬಿಟ್ಟು she will read the the books relate to India, Indian culture. ಅದೆಲ್ಲ ಚೈನೀಸಲ್ಲಿ ಇರುತ್ತೆ, ಅದನ್ನು ಓದ್ತಾ ಇರ್ತಾಳೆ ಅವಳು.
ಏನಾದ್ರು ರಾಮಾಯಣ ಮಹಾಭಾರತ ಅಂತ ಅದ್ರ ಬಗ್ಗೆ ಏನಾದ್ರು ತಿಳ್ಕೊಂಡಿದ್ದಾರ ಸರ್?
ಭಗವದ್ಗೀತಾ ಇದೆ ಮನೆಯಲ್ಲಿ, it's it's Chinese. ಅಂದರೆ ನಮ್ಮ ಮದರ್ ಇನ್ ಲಾ ಗೌರಿಯವ್ರ ತಾಯಿ, ಅವ್ರು ಫುಲ್ ಓದಿದ್ದಾರೆ ಭಗವದ್ಗೀತಾ. ಗೌರಿ ಓದ್ ಓದಿದ್ಲು.
Oh, you, you talk about it. I purchased the book in it from ISKCON Temple.
Yeah, ISKCON temple Bhagavad Gita.
Yeah. Uh, this time Zia also purchased.
Yeah, ಇವಳು ಓದ್ಬಿಟ್ಟು ಯಾ ರೀಸೆಂಟಾಗಿ ಮಗಳು ಪರ್ಚೇಸ್ ಮಾಡಿದ್ಲು ಇನ್ನೊಂದು, ಅದು ಮಿನಿಯೇಚರ್ ಆಫ್ ಭಗವದ್ಗೀತಾ ಅಂತ ಪರ್ಚೇಸ್ ಮಾಡಿದಾಳೆ book. Just two days back ನಾವು ಇಸ್ಕಾನ್ ಮೊನ್ನೆ ಇಸ್ಕಾನ್ ಟೆಂಪಲ್ ಹೋದೆ ಪರ್ಚೇಸ್ ಮಾಡಿದ್ಲು ಮಗಳು. ಸೊ ಗೌರಿ ಅದನ್ನು ಅರ್ಧ ಓದಿದಾಳೆ. ಅದು ಏನಾಯ್ತಂದ್ರೆ ಅವಳು ಅವಳು ಅದು ಸ್ಟೋರಿ ಸ್ವಲ್ಪ ಸರ್ಟನ್ ಪೇಜಸ್ ಓದಿದ್ಲು. ಅವಳ ಕನಸಲ್ಲಿ ಅದೇನೋ ಸಮುದ್ರ ಬಂದು ಅವಳ ಮೈ ಮೇಲೆ ಬಿದ್ದಂಗೆ ಆಗ್ಬಿಡ್ತು. ಅದು ಕೃಷ್ಣ ಅವನು ದೇವಕಿನಂದ ಹೋಗ್ಬೇಕಾದ್ರೆ ಅದಕ್ಕೆ ಅದು ಸಮುದ್ರ ಸ್ಪ್ಲಿಟ್ ಆಗುತ್ತಲ್ಲ, ಆ ಲೆವೆಲ್ ವರೆಗೂ ಓದಿದಾಳೆ.
ಓಕೆ.
ಸೊ ಕನಸಲ್ಲಿ ಅವಳಿಗೆ ಎಲ್ಲ ನೀರು ಬೀಳೋದು ಅದೆಲ್ಲ ಆಗ್ಬಿಟ್ಟು ಅವಳು ಸ್ವಲ್ಪ ಹೆದರಿಬಿಟ್ಟು ಸ್ಟಾಪ್ ಮಾಡಿದಾಳೆ. So she will complete it very soon.
So ಮಕ್ಕಳಿಗೆ ಕನ್ನಡ ಕಲ್ಸೋ ಪ್ಲಾನ್ ನಿಮ್ ಕಡೆಯಿಂದ ಏನಾರು ಇದೆಯಾ ಸರ್?
ನಾನು ಟ್ರೈ ಮಾಡ್ತಾ ಇದ್ದೇನೆ ರೀ, ನನಗೆ ನಾನು ಒಬ್ಬನೇ ಟ್ರೈ ಮಾಡ್ತಾ ಇದ್ದೇನೆ, ನನಗೆ ಯಾರು ಸಪೋರ್ಟ್ ಇಲ್ಲ. ನೀವೆಲ್ಲ ಅಲ್ಲಿ ಬಂದ್ಬಿಟ್ರೆ ತುಂಬ ಈಸಿ ಆಗ್ಬಿಡುತ್ತೆ ಅಂತ.
ಓಕೆ ಸರ್, ನಮ್ ಕಡೆ ಎಲ್ಲ ನಿಮ್ಮನ್ನ ನೋಡ್ಕೊಂಡ್ಬಿಟ್ರೆ ಅಲ್ಲಿ ಬಂದ್ಬಿಡ್ತೀವಿ.
ಬನ್ನಿ ಬನ್ನಿ ಬನ್ನಿ.
ಓಕೆ ಸರ್, ಇಷ್ಟೊತ್ತವರೆಗೂ ಮಾತಾಡೋ ನಿಮ್ಮ ಜೊತೆ ಖುಷಿ ಆಯ್ತು. ಕೊನೆಯದಾಗಿ ವೀಕ್ಷಕರಿಗೆ ಏನಾದ್ರು ಹೇಳೋಕೆ ಇಷ್ಟಪಡ್ತೀರಾ? ಇಲ್ಲಿಂದ ಚೈನಾಗೆ, ಆ, ಭಾರತದಿಂದ ಚೈನಾಗೆ ಹೋಗೋದು ಹೋಗೋರು ಇಷ್ಟ ಇಡ್ತಾರೆ ತುಂಬಾ ಜ ಜನಗಳಿಗೆ. ಅವ್ರಿಗೆ ಏನಾದ್ರು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಒಂದ್ ಭಯ ಇರುತ್ತೆ, ಓ ಚೈನಾ ಅಲ್ಲಿ ನಾವ್ ಯಾಕಪ್ಪ ಹೋಗ್ಬೇಕು, ಅಲ್ಲಿ ಫುಡ್ ಸರಿ ಇರಲ್ಲ, ನಮ್ ಕಲ್ಚರಲ್ಲಿ.
ಇಲ್ಲ, ಯಾವ ಕೆಲಸಕ್ಕೂ ಎಲ್ಲೂ ಹೋಗ್ಬೇಕಾದ್ರೆ ನೆಗೆಟಿವ್ ಥಿಂಕ್ ನೆಗೆಟಿವ್ ಥಿಂಕ್ ಮಾಡಕ್ಕೆ ಹೋಗಬೇಡಿ.
ಹಾಂ
ಹಾಂ, ನೆಗೆಟಿವ್ ಥಿಂಕ್ನೇ ನಿಮಗೆ ಇನ್ನೂ ಹಿಂದೆ ಹಿಂದೆ ಬರುತ್ತೆ. ನನ್ನ ಕೈಲಿ ಆಗಲ್ಲ ಬೇಡಪ್ಪ, ನಮ್ಗಾಗಲ್ಲ, ಅದು ಥಿಂಕೇ ಮಾಡೋಕೆ ಹೋಗಬೇಡಿ. ಫೇಲ್ ಆದರೂ ಪರವಾಗಿಲ್ಲ, ಫೇಲ್ ಫೇಲ್ ಆಗ್ರಿ, ಅದರಿಂದ ಸ್ವಲ್ಪ ನಿಮಗೆ ನಾಲೆಜ್ ಬರುತ್ತೆ. ಸೊ ಆ ನಾಲೆಜ್ ಇಟ್ಕೊಂಡು ಎಕ್ಸ್ಪೀರಿಯನ್ಸ್ ಬರುತ್ತೆ, ನಾಲೆಜ್ ಬರುತ್ತೆ. Always think positive and move forward. ನಾನು ಇದೇ ಹೇಳೋದು, ಲೈಫಲ್ಲಿ ಏನೇ ಯಾವ ರೀತಿಯಲ್ಲೂ ಫೇಲ್ ಆದರೆ ನೆಗೆಟಿವ್ ಥಿಂಕ್ ಮಾಡೋಕೆ ಹೋಗಬೇಡಿ, ಬಿ ಪಾಸಿಟಿವ್, ಥಿಂಕ್ ಪಾಸಿಟಿವ್.
ನಿಮ್ಮ ಕುಟುಂಬ ಯಾವ ರೀತಿಯ ಒಂದು ರೆಸ್ಪಾನ್ಸ್ ಕೊಡ್ತಾ ಇತ್ತು ನಿಮ್ಗೆ? ಯಾಕಂದ್ರೆ ಆ, ಅಲ್ಲೂ ಚೈನಾ ದೂರದ ದೇಶಕ್ಕೆ ಹೋಗಿ ಯಾಕಿರ್ಬೇಕಪ್ಪ ಅಂತ ಏನಾದ್ರು ಅಪೋಸ್ ಮಾಡ್ತಾ ಇದ್ರ ಹೇಗೆ?
ಅಂದರೆ ನನ್ನ ಪ್ರೊಫೆಷನ್ಗೆ ನನಗೆ ಅಲ್ಲಿ ಜಾಬ್ ಸಿಕ್ಬಿಡ್ತು. ನಾನು basically I electronics engineer. So ನನಗೆ ಅದೇ ಎಲೆಕ್ಟ್ರಾನಿಕ್ ಫ್ಯಾಕ್ಟ್ರಿಯಲ್ಲೇ ನನಗೆ ಜಾಬ್ ಸಿಕ್ಬಿಡ್ತು. ಸೊ ನಾನು ಏನು ನಾನು ಇಂಜಿನಿಯರಿಂಗ್ ಓದಿದ್ದೀನಲ್ಲ, ಅದೇ ನನಗೆ ಹೆಲ್ಪ್ ಆಗ್ತಾ ಇದೆ. ಸೊ ನನಗೆ ಇಷ್ಟ ಆಯ್ತು ಅದು. I am very happy with my job. So ಹಾಗಾಗ್ಬಿಟ್ಟು ನಾನು ಅದು ಅಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೆ ನಾನು. ಹ್ಞೂ
ಸರ್, ಮೇಡಮ್ ಜಾಬ್ ಮಾಡ್ತಾರೆ ಸರ್?
ಮುಂಚೆ ಮಾಡ್ತಾಯಿದ್ರು.
ಹಾಂ,
ಸೊ ಮಕ್ಕಳಾದ ತಕ್ಷಣ she become a typical Indian like housewife.
okay Sir, ನೀವು ಊಟಿ ತೋರಿಸ್ತೆ ಅಂತ ಹೇಳಿದ್ರೆ ಮಾಮೂಲಿ ನಮ್ಮ ಶಿಲ್ಪಕಲೆ ಬಗ್ಗೆ ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್.
ಹ್ಞೂ
ಇಂಡಿಯನ್ ಶಿಲ್ಪಕಲೆ, ಬೇಲೂರು, ಹಳೆಬೀಡು ಮಕ್ಕಳಿಗೆ ಎಲ್ಲ ನೋಡಿದಾರೆ ಮಕ್ಕಳು.
ನಾವು ಎಲ್ಲ ಹೋಗಿದ್ದಾರೆ ಲಾಸ್ಟ್ ಟೈಮ್ ನಾವು. ಹಾಂ, ಲಾಸ್ಟ್ ಟೈಮ್ ನಾವು ಬೇಲೂರು, ಹಳೆಬೀಡು ಎಲ್ಲ ಹೋಗಿದ್ದೀವಿ, ಹಂಪಿ ಎಲ್ಲ ನೋಡಿದಾಳೆ.
ಓ ಗ್ರೇಟ್ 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 ಗ್ರೇಟ್.
ಸೊ ನಿಮ್ಮ ಫ್ಯಾಮಿಲಿಯಲ್ಲಿ ಇಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ಫ್ಯಾಮಿಲಿಯಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಸದ್ಯಕ್ಕೆ ನಮ್ಮಣ್ಣ ಬೆಂಗಳೂರಲ್ಲೇ ಇರ್ತಾರೆ. Okay, he's the busy in taking the videos for me. <laughs> ಆಮೇಲೆ ನಮ್ಮ ಮದರ್ ಅಲ್ಲಿ ಕುತ್ಕೊಂಡಿದ್ದಾರೆ. ಆಮೇಲೆ ಫಾದರ್ ಊರಲ್ಲಿದ್ದಾರೆ, ಧಾರವಾಡದಲ್ಲಿದ್ದಾರೆ. Because is ಅಂದರೆ ಸೂಪರ್ ಸೀನಿಯರ್ ಸಿಟಿಸನ್ ಆಗಿಬಿಟ್ಟಿದ್ದಾರೆ. ಸೊ ಅವ್ರಿಗೆ not advisable for long distance travelling. ಹಾಗಾಗಿ
ಸರ್, ನೀವು ಅಲ್ಲಿ ಇಂಡಿಯನ್ದು ಫುಡ್ ಏನೇನ್ ಮನೇಲಿ ಮಾಡೋದಕ್ಕೆ ಬರುತ್ತೆ ನಿಮಗೆ?
Gauri, you tell me what and all Indian food you can prepare at home.
Ah, uh, Tataka,
Dal tadka, ಹಾಂ,
dal ತಕ,
bhindi fry, chicken chicken curry,
bhindi fry, chicken curry,
okay.
uh, fish curry, mutton curry, and uh, bin bhindi, right?
fish curry, mutton curry, bhindi fry,
Bhindi fry.
Sweet ಏನಾದರೂ ಮಾಡಕ್ ಬರುತ್ತಾ?
the sweet.
Um, ಇಲ್ಲ ಇಲ್ಲ.
Indian Indian ಓಕೆ, ಆಯ್ತು.
ಇನ್ನು
ಕನ್ನಡದ ಕನ್ನಡದ ಯಾವ ಸೊಗಡದ ಯಾವ್ದಾದ್ರು ಆಹಾರ ಮಾಡಕ್ ಬರುತ್ತೆ ಸರ್?
ರಾಗಿ ಮುದ್ದೆ ಮಾಡಕ್ ಬರುತ್ತಾ?
ಇಲ್ಲ, ರಾಗಿ ಮುದ್ದೆ,
ಚಪಾತಿ,
Uh, chapati.
ಚಪ್ ಚಪಾತಿ ಅಂದರೆ ಅವಳೆ ಹಿಟ್ಟು ತಂದ್ಬಿಟ್ಟು ನಾ ಎಲ್ಲ ನಾದಿ ಲಟ್ಟಿಸಿ ಚಪಾತಿ ಮಾಡ್ತಾಳೆ.
ಚಪಾತಿ. ಫುಡ್ ಮೇಡಮೇ ಮಾಡ್ತಾರೆ ಸರ್, ನೀವು ಜೊತೆಲಿ ಸೇರಿ ಮಾಡ್ತೀರಾ ಏನಾದ್ರು ಯಾವತ್ತು ವಾರದಲ್ಲಿ ಒಂದ್ಸರಿ ಆ ಥರ
ಮ್ಯಾಕ್ಸಿಮಮ್ ಇವಳೇ ಮಾಡೋದು. ನನಗೆ ಲಂಚ್ ಬಾಕ್ಸ್ ಎಲ್ಲ ಇವಳೇ ಮಾಡಿಕೊಡ್ತಾಳೆ.
ಏನು ಹೆಲ್ಪ್ ಮಾಡ್ತೀರಾ ಅಷ್ಟೇ ನೀವು?
ನಾವು ವೀಕೆಂಡ್ನಲ್ಲಿ ಎನಿ ಇಂಡಿಯನ್ ಫುಡ್ ಪ್ರಿಪೇರ್ ಮಾಡ್ಬೇಕಾದ್ರೆ ಜಸ್ಟ್ I will help.
Jiya ಅಡುಗೆ ಮಾಡೋದು ಕಲ್ಸಿದ್ದೀರಾ ಸರ್ ಏನಾದ್ರು?
Jiya ಇನ್ನು ಚಿಕ್ಕ ಮಗುರಿ, ಇನ್ನು ಅದು
ಓಕೆ, ಅಂದ್ರೆ ಅಲ್ಲಿ ಚೈನಾದಲ್ಲಿ ಹೆಣ್ಮಕ್ಳಿಗೆ ಅಡುಗೆ ಮಾಡೋದು ಕಲ್ಸೋದು, ಮನೆ ಕೆಲಸ ಮಾಡೋದು ಎಲ್ಲ ನೋಡ್ಕೊಳ್ಳೋದು, ಆ ಥರದ್ದು ಫ್ಯೂಚರ್ ಆ ಥರದ್ದು ಇಲ್ವಾ ಸರ್ ಅಲ್ಲಿ ಕಲ್ಚರ್?
ಆ ಥರ ಅವರು ಫೋರ್ಸ್ ಮಾಡಲ್ಲ. If they're interested, they'll support.
ಹಾ, ಇಲ್ಲಿ ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲ ಕಲಿಸ್ತಾರೆ, ಚಿಕ್ಕದಿಂದಲೇ ಎಲ್ಲ ಬರುತ್ತೆ ಅದಕ್ಕೆ.
ಅದು ಒಂಥರ ಡಿಸ್ಕ್ರಿಮಿನೇಷನ್ ಆಗ್ಬಿಡುತ್ತೆ ಅಲ್ಲೆಲ್ಲ.
ಅಲ್ಲಿ ಆ ಥರ ಇಲ್ಲ.
ಸೊ ಈಕ್ವಲ್, ಹುಡುಗರು ಹುಡುಗ ಎಲ್ಲ ಒಂದೇ ಈಕ್ವಲ್ ಅಲ್ಲಿ.
ಓಹೋ,
ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಸಪೋರ್ಟ್ ಮಾಡ್ತಾರೆ, ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಫೋರ್ಸ್ ಮಾಡಲ್ಲ.
ಓಕೆ, ಕಲಿ ಹಾ ಓಕೆ,
ಸೊ ಇದು ನಾನು ಅದೇ ಥರ ನನ್ನ ಮಗಳಿಗೆ ಫಾಲೋ ಮಾಡ್ತಾ ಇದ್ದೀನಿ.
ಹೌದು ಹೌದು.
ಅವ್ಳಿಗೆ ಇಂಟ್ರೆಸ್ಟ್ ಇದ್ರೆ ಮಾಡಲಿ, if not okay, leave it, ಆ ಥರ.
Okay sir, thank you.
Thank you sir.
Okay.
Thanks, thanks a lot. Okay.
Thank you. <laughs> Yeah.
<laughs>